ಸರ್ಕಾರ ವಸತಿ ನಿಲಯ ವಿದ್ಯಾರ್ಥಿಗಳ ಶಿಕ್ಷಣ ಹಾಗೂ ಆಹಾರಕ್ಕಾಗಿ ಸಾಕಷ್ಟು ಅನುದಾನ ನೀಡ್ತಿದ್ರೂ ವಸತಿ ನಿಲಯ ವಿದ್ಯಾರ್ಥಿಗಳಿಗೆ ಅಗತ್ಯ ಮೂಲಭೂತ ಸೌಕರ್ಯ ಒದಗಿಸುವಲ್ಲಿ ಆಡಳಿತ ವ್ಯವಸ್ಥೆ ಅಥವಾ ಅಧಿಕಾರಿಗಳ ನಿರ್ಲಕ್ಷ್ಯವು ಮತ್ತೆ ಮತ್ತೆ ಬೆಳಕಿಗೆ ಬರುತ್ತಲೇ ಇವೆ. ಅಂಥ ಘಟನೆಗಳಿಗೆ ಪುಷ್ಟಿ ನೀಡುವಂತೆ belagavi ಜಿಲ್ಲೆಯ CHIKKODI ತಾಲೂಕಿನ ಹಿರೇಕೋಡಿ ಗ್ರಾಮದ ಮೊರಾರ್ಜಿ ದೇಸಾಯಿ ವಸತಿ ನಿಲಯದಲ್ಲಿ ವಿದ್ಯಾರ್ಥಿಗಳಿಗೆ ಕೊಳೆತ ಆಹಾರ ನೀಡುತ್ತಿರುವುದು ಕಂಡುಬಂದಿದೆ. ಜೊತೆಗೆ ವಿಷಕಾರಿ ಪ್ರಾಣಿ ಉಡ ಒಂದು ವಿದ್ಯಾರ್ಥಿಯ ಕೊಠಡಿಯಲ್ಲಿ ಪತ್ತೆಯಾಗಿದೆ. ಈ ಘಟನೆಯು ಖುದ್ದಾಗಿ ವಸತಿ ನಿಲಯಕ್ಕೆ ಭೇಟಿ ನೀಡಿದ CHIKKODI ನ್ಯಾಯಾಧೀಶರಾದ ಸಂದೀಪ್ ಪಾಟೀಲ್ ಹಾಗೂ ಹರೀಶ್ ಪಾಟೀಲ್ ಅವರ ಸಮ್ಮುಖದಲ್ಲೇ ಜರುಗಿದೆ. CHIKKODIಯ ನ್ಯಾಯಾಧೀಶರು ಹಾಸ್ಟೆಲ್ಗೆ ಭೇಟಿ ನೀಡಿ ಮಕ್ಕಳಿಗೆ ಸಿಗುವ ಆಹಾರದ ಪರಿಶೀಲನೆ ನಡೆಸುವ ವೇಳೆ ಹಾಸ್ಟೆಲ್ನಲ್ಲಿ ಕೊಳೆತ ಆಹಾರ, ವಿಷಕಾರಿ ಉಡ ಕಂಡು ದಂಗಾಗಿದ್ದಾರೆ. ಹಿಂದೆ ಇದೇ ವಸತಿ ನಿಲಯದಲ್ಲಿ ಫುಡ್ ಪಾಯ್ಸನ್ ಆಗಿ ನೂರಕ್ಕೂ ಅಧಿಕ ವಿದ್ಯಾರ್ಥಿಗಳು ಅಸ್ವಸ್ಥರಾಗಿ ಆಸ್ಪತ್ರೆ ಸೇರಿದ್ದ ಘಟನೆ ಸಂಭವಿಸಿತ್ತು. ಇಂಥ ಅವಾಂತರ ನಡೆದರೂ ಎಚ್ಚೆತ್ತುಕೊಳ್ಳದ ಅಧಿಕಾರಿಗಳು ಪುನಃ ಅದೇ ಚಾಳಿ ಮುಂದುವರೆಸಿದ್ದಾರೆ. ಕಳಪೆ ಆಹಾರ ಕಂಡ ನ್ಯಾಯಾಧೀಶರು ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ ಎಂದು ತಿಳಿದುಬಂದಿದೆ.
ನಿಜ. ಹಾಂ
ಸರ್, ಅದು ಎಲೆಕ್ಟ್ರಿಕಲ್ ಶಾಕ್ ಹೊಡಿತಾ ಇದೆ.
ಹಾಂ, ಅದಕ್ಕೆ ನೀವೇನು ಮಾಡಿದ್ರಿ?
ಅದಕ್ಕೆ ಸ್ವಿಚ್ ಬಂದ್ ಮಾಡಿದ್ದೀವಿ ಸರ್.
ಅಲ್ಲ ಅಲ್ಲ, ಶಾಕ್ ಹೊಡಿತಾ ಇದೆ ಅಂದ್ರೆ ನೀವೇನು ಮಾಡಿದ್ರಿ? ಅವ್ರು ಕರ್ಸಿದ್ರಾ?
ಕರ್ಸಿದೀವಿ ಸರ್, ವರ್ಕ್ ಮಾಡ್ತಾ ಇದ್ದಾರೆ ಕೆಳಗಡೆ.
ಹಾಂ, ಅಲ್ಲ ಅದನ್ನೆಲ್ಲ ಇದನ್ನ ಇಂಥವೆಲ್ಲ ಬೇಗ ಮಾಡಿಸ್ಬೇಕಲ್ಲ.
ಇದನ್ನು ಮಾಡ್ತಾರೆ ಸರ್.
ಈಗ ಮಕ್ಕಳು ರಿಸಲ್ಟ್ ತಾನೆ, ಇಂಥವೆಲ್ಲ ಮೊದಲು ಮಾಡಿಸ್ಕೋಬೇಕು ತಾನೆ ನೀವು ಮತ್ತೆ.
ಮಾಡಿಸ್ತೀವಿ ಸರ್. ಅದ ಶಾಕ್ ಹೊಡಿತೈತಂದ್ರ ಅದನ್ನೆಲ್ಲ ಅಲ್ಲಿ ಇರೋದು ಅವಶ್ಯಕತೆನೇ ಇಲ್ಲ.
ಅದೇ ಒಂದು ಪ್ರಾಬ್ಲಮ್.
ಹಾಂ.
ಡೋರ್.
ಸುಭಾಷ್, ಡೋರ್ ತೆಗಿ.
ಇಷ್ಟೆಲ್ಲ ಆದ್ಮೇಲೂ ಈ ಥರ ಇಟ್ಕೊಂತೀರಂದ್ರೆ ಅರ್ಥ ಏನು? ಇದು ಬಾತ್ರೂಮ ತೆಗಿ.
ಚೈತಿ.
ತೆಗಿ. ಬಾಯ್. ನೀವು ಬರ್ರಿ, ಯಾರಾದ್ರು ತೆಗಿ ಮೇಲಿದೆಲ್ಲ.